ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೆವಿ chest ಇರೋರಿಗೆ ಯಾವ ರೀತಿ ಫ್ರಂಟ್ ಪಾರ್ಟನ್ನು ಕ್ಲೀನಾಗಿ ಸ್ಟಿಚಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು 44 ಎದೆ ಸುತ್ತಳತೆದು, 44 ಎದೆ ಸುತ್ತಳತೆದು. ಇನ್ನು ಇಲ್ಲಿ ಡಾಟ್ ಹಿಡಿಬೇಕು. ಡಾಟ್ ಹಿಡಿದ್ಮೇಲೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ನೀವು ಎಷ್ಟಕ್ಕೆ ಕರೆಕ್ಟಾಗಿ ಡಾಟ್ ಹಿಡಿಬೇಕು ಅಂತ ನೋಡಿ. ಜಾಸ್ತಿ ಈ ಕಡೆ ಸೊಂಟದ ಕಡೆಗೂ ಕಪ್ಸಿಂದು ಏನು ಡಾಟ್ ಬರುತ್ತೆ ಅದು ಬರೋದಂಗೆ ನೋಡ್ಕೊಳ್ಳಿ. 3.5 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. 3 ಇಂಚಸ್ ತೊಗೊತಾ ಇದ್ದೀನಿ. ಎಲ್ಲರಿಗೂ 2.5 ತೊಗೊತೀನಲ್ಲ, ಇದಕ್ಕೆ 3 ಇಂಚ್ ತೊಗೊತಾ ಇದ್ದೀನಿ. ಯಾಕಂದರೆ ಇವ್ರಿಗೆ ಒಂದು ಸ್ವಲ್ಪ ಚೆಸ್ಟ್ ಜಾಸ್ತಿ ಇರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ, 3 ಇಂಚನ್ನು ತಗೊತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ಡಾಟನ್ನು ಇಟ್ಕೊಳ್ಳಿ. ಆವಾಗ ನಮಗೆ ಚೆಸ್ಟಿಗೆ ಬೇಕಾದಂತಹ ಏನು ಇರುತ್ತೆ ಅದು ಡಾಟ್ ಪಾಯಿಂಟ್ ಹೆಚ್ಚಿಗೆ ಸಿಗೋದು ನಮ್ಗೆ ಈ ಡಾಟನ್ನು ಹಿಡಿದಾಗ ಮಾತ್ರನೇ ನಮಗೆ ಸಿಗೋದು. ನೋಡಿ, ಈ ರೀತಿ ಮಧ್ಯದಲ್ಲೂ ಕೂಡ ಈ ರೀತಿ ನೀಟಾಗಿ ಡಾಟನ್ನು ಇಟ್ಕೊಳ್ಳಿ. ತುಂಬ ನಿಧಾನಕ್ಕೆ ಹಿಡಿಬೇಕಾಗತ್ತೆ ಡಾಟ್ಗಳು. ಏನಾದರೂ ಸ್ಟ್ರೈಟ್ ಡಾಟ್ ಪಾಯಿಂಟ್ ಏನಿದೆ ಅದು ಸ್ಟ್ರೈಟ್ ಬರಲಿಲ್ಲ ಅಂದರೆ ನಿಮ್ಮದು ಕಪ್ಸ್ ಏನಿದೆ ಅದು ಕರೆಕ್ಟಾಗಿ ಕೂರಲ್ಲ. ಕೆಲವರೆಲ್ಲ ಏನು ಮಾಡಿರ್ತಾರೆ ಅಂದರೆ ಚೆಸ್ಟಿನ ಮೇಲ್ಗಡೆಗೆ ಬಂದು ಚಪ್ಪಡೆ ಆಗೋ ಥರ ಹೊಲ್ದ್ಬಿಡ್ತೀರ. ಆ ಥರ ದಯವಿಟ್ಟು ಹೊಲಿಬೇಡಿ. ಕಪ್ಸು ನಮ್ಗೆ ಎಷ್ಟು ಬೇಕೋ ಅಷ್ಟು ಇದ್ದಾಗ ಮಾತ್ರನೇ ನೀಟಾಗಿ ಬರೋವಂಥದ್ದು, ಇಲ್ಲಾಂದರೆ ಚಪ್ಪಡೆ ಆಗಿಬಿಡುತ್ತೆ. ನಮ್ಮ ಚೆಸ್ಟ್ ಏನಿದೆ ಅದು ಚಪ್ಪಡೆ ಆಗಿಬಿಡುತ್ತೆ. ಆ ತಪ್ಪನ್ನು ಮಾಡಬೇಡಿ. ನೋಡಿ, ಇಲ್ಲಿ ನಾನು 3 ಇಂಚು ಟೋಟಲಾಗಿ 3 ಇಂಚು ಡಾಟನ್ನು ಹಿಡಿತಾ ಇದ್ದೀನಿ. ಮತ್ತು 3 ಡಾಟು, ಸೈಡ್ ಡಾಟನ್ನು ನಾನು ಯಾವುದೇ ಕಾರಣಕ್ಕೂ ಹಿಡಿತಾ ಇಲ್ಲ. 3 ಡಾಟು ಸಾಕಾಗುತ್ತೆ. ಈ ರೀತಿ ನೀಟಾಗಿ ನೋಡಿಕೊಂಡು ಡಾಟನ್ನು ಹಿಡೀರಿ. ಇಲ್ಲ ಅಂದರೆ ಫ್ರಂಟ್ ಪಾರ್ಟು ನೀಟಾಗಿ ಬರಲ್ಲ. ಈಗ ನಾವು ಡಾಟ ನಂದು ಏನು ಪಿಂಕ್ ಕಲರ್ದು ಬ್ಲೌಸು ರೇಷ್ಮೆ ಸ್ಯಾರಿದು ಇದೆಯೋ ಸೇಮ್ ಅದೇ ಥರ ಹಿಡ್ದಿದ್ದೀನಿ ಇದನ್ನು ಕೂಡ. ಇಷ್ಟಾದಮೇಲೆ ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದನ್ನು ಇದು ಬ್ಲೌಸ್ ಉದ್ದ ಬಂದು 15 ಇಂಚುದ್ದ ಇದೆ. ಮತ್ತು ಇಲ್ಲೇನು ಕೆಳಗಡೆ ಡಾಟನ್ನು ನಾನು ಫಸ್ಟ್ ಕಟ್ ಮಾಡ್ತಾಯಿದ್ದೆ, ಕಟ್ ಮಾಡಲ್ಲ, ಅದನ್ನು ನನಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಅದನ್ನು ಫೋಲ್ಡ್ ಮಾಡಲಿಲ್ಲ ನೀವು ಅಂದರೆ ಹಿಡ್ದಂಗೆ ಆಗುತ್ತೆ. ನಾವೇನು ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡ್ತೀವಿ ಅವಾಗ ಹಿಡ್ದಂಗೆ ಆಗುತ್ತೆ. ನೋಡಿ, ಎರಡೂ ಕೂಡ ಕರೆಕ್ಟಾಗಿ ನಾವು ಹಿಡ್ದಾಯಿತು. ಈಗ ಇದಕ್ಕೆ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ.
ನೀವು ಕರೆಕ್ಟಾಗಿ ಬ್ಲೌಸಲ್ಲಿ ಏನಪ್ಪ ಮೇಯ್ನ್ ಪಾಯಿಂಟ್ ಅಂತಂದರೆ ಡಾಟ್ ಹಿಡಿಯೋದು ಮತ್ತು ಕಂಕ್ಳನ್ನು ಕರೆಕ್ಟಾಗಿ ಕೂರಿಸೋದು. ತೋಳು ಮತ್ತು ಆರ್ಮೋಲು ಕರೆಕ್ಟಾಗಿ ಕೂರಿಸಿದ್ರಿ ಅಂದರೆ ಬ್ಲೌಸ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಬ್ಲೌಸು ಫುಲ್ ಹಾಳಾಗುತ್ತೆ. ಮತ್ತು ಬ್ಲೌಸು ಫ್ರಂಟಲ್ಲಿ 2.5 ಇಂಚು 3 ಇಂಚ್ವರೆಗೂ ತೊಗೊಬೇಕಾಗತ್ತೆ. ಬ್ಯಾಕಲ್ಲಿ ಏನು ಬ್ಲೌಸ್ ಉದ್ದ ಇರುತ್ತೆ, ಹೆವಿ chest ಇರೋರಿಗೆ ಬ್ಯಾಕಲ್ಲಿ 1 ಇಂಚ್ ಮಾತ್ರನೇ ಬ್ಲೌಸ್ ಉದ್ದಕ್ಕಿಂತ ತೆಗೆದುಕೊಳ್ಳಿ, ಫ್ರಂಟಲ್ಲಿ 3 ಇಂಚ್ ತೆಗೆದುಕೊಳ್ಳಿ. ಆವಾಗ ನಮ್ಮದು ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಬ್ಲೌಸು ಮುಂದೆಗಡೆ ಏನಾಗುತ್ತೆ, ಬೆಲ್ಟ್ ಪಟ್ಟಿ ಸರಿಯಾಗಿ ಕೂರಲ್ಲ. ನೀಟಾಗಿ ನಿಧಾನಕ್ಕೆ ನೋಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಈಗ ನಾವು ಇದಕ್ಕೆ ಮೇಲಿನಿಂದ ನೋಡಿ ಸೆಂಟ್ರಲ್ಲಿ ಮಾತ್ರ ಉದ್ದ ತೊಗೊಂಡಿದ್ದೀನಿ. ಆ ಸೈಡು ಈ ಸೈಡು ಅಂದರೆ ಸಿಂಗಲ್ ಪಟ್ಟಿ ಕಡೆ ಮತ್ತು ಸೈಡ್ ಸ್ಟಿಚ್ ಕಡೆ ಕಡಿಮೆನೇ ಇದೆ. ಸೆಂಟ್ರಲ್ ಮಾತ್ರನೇ ನಮ್ಮದು ಲೆಂತ್, ಬ್ಲೌಸ್ ಲೆಂತು ಜಾಸ್ತಿ ಇದೆ. ನಾವು ಬ್ಯಾಕಿಗೂ ಮತ್ತು ಫ್ರಂಟಿಗೂ ಮ್ಯಾಚ್ ಮಾಡಬೇಕಲ್ವಾ, ಹಂಗಾಗಿ ಇಲ್ಲಾಂದರೆ ಮ್ಯಾಚ್ ಆಗಲ್ಲ. ಫ್ರಂಟಲ್ಲಿ ಉದ್ದ ಆಗಿಬಿಡುತ್ತೆ. ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಸ್ಟಿಚ್ ಮಾಡ್ತೀವಿ ಅದು ಕೂಡ ಉದ್ದ ಆಗಿಬಿಡುತ್ತೆ. ಇದಕ್ಕೆ ನಾನು ಫ್ರಂಟಲ್ಲಿ 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಬ್ಯಾಕ್ಗಿಂತ. ಬ್ಯಾಕಲ್ಲಿ 1 ಇಂಚ್ ತೊಗೊಂಡಿದ್ದೀನಿ ಬ್ಲೌಸ್ ಉದ್ದಕ್ಕಿಂತ, ಫ್ರಂಟಲ್ಲಿ 3 ಇಂಚ್ ತೊಗೊಂಡಿದ್ದೀನಿ. ಹಂಗಾಗಿ ಏನಾಗುತ್ತೆ, ಇದು ವೇರಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ಸೈಡಲ್ಲಿ ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡಿ ನಾವು ತೆಗೆದುಬಿಡ್ಬೇಕಾಗತ್ತೆ. ಸೆಂಟ್ರಲ್ಲಿ ಮಾತ್ರ ಉಳಿಸ್ಕೊಂಡಿದ್ದೀನಿ. ಇನ್ನೂ ಅವ್ರು ಬೇರೆ ಬೇರೆ ಬಾಡಿ ಟೈಪ್ ಬೇರೆಯೇ ಇರುತ್ತೆ. ಕೆಲವ್ರಿಗೆ ಚೆಸ್ಟ್ ಮೇಲ್ಗಡೆನೇ ಇದ್ದಂಗೆ ಇರುತ್ತೆ, ಕೆಲವ್ರಿಗಂತೂ ತುಂಬ ಕೆಳಗಡೆ ಚೆಸ್ಟ್ ಇರುತ್ತೆ. ಹಂಗಾಗಿ ಬ್ಲೌಸನ್ನು ನಾವೆಲ್ಲರಿಗೂ ಒಂದೇ ಥರ ಹೊಲಿಯೋಕ್ಕಾಗಲ್ಲ, ಅದು ಬೇರೆಯೇ ಹೊಲಿಬೇಕಾಗತ್ತೆ ನಾವು.
ನೋಡಿ, ಕ್ಲೀನಾಗಿ ಓಪನ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟೇನೆ ಇಲ್ಲಿ ಇನ್ವಿಸಿಬಲ್ ನಾನು ಮಾಡಿದ್ದೀನಿ. ಫುಲ್ಲು ಬ್ಲೌಸ್ ಆದಮೇಲೆ ಬೇಕಾದ್ರೆ ನಾನು ಇದನ್ನು ತೋರಿಸ್ತೀನಿ. ಇವಾಗ ತೋರಿಸ್ತಾ ಇರೋದು ಫ್ರಂಟ್ ಪಾರ್ಟ್ ಮಾತ್ರನೇ, ಬ್ಯಾಕ್ ಪಾರ್ಟ್ ಎಲ್ಲ ತೋರಿಸ್ತಾ ಇಲ್ಲ. ಯಾರೋ ನನಗೆ ಒಂದು ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ಬಿಟ್ಟು ಚೆಸ್ಟೆಲ್ಲ ಏನಂದರೆ ಫ್ರಂಟಲ್ಲಿ ತುಂಬ ಟೈಟ್ ಥರ ಮಾಡಿಬಿಟ್ಟಿದ್ರು, ಮತ್ತು ಚೆಸ್ಟ್ ಮೇಲೆ ಹೋಗೋ ಥರ ಕೊಟ್ಟಿದ್ದರು. ನಾನು ಅದು ಫೋಟೋ ಹಾಕ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ಅದು ಎಲ್ಲರಿಗೂ ಇಷ್ಟ ಆಗಲ್ಲ ಫ್ರಂಟ್ ಪಾರ್ಟ್ದು ಫೋಟೋ ಹಾಕೋದು. ಹಂಗಾಗಿ ನಾನು ಹೇಳಿದ್ದೆ ವಿಡಿಯೋ ಮಾಡ್ತೀನಿ ನೋಡಿ ಅಂತ ಅಂದ್ಬಿಟ್ಟು ಅವ್ರಿಗೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಬ್ಲೌಸ್ ಸ್ಟಿಚಿಂಗ್ ಏನಿದೆ ಅದು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಬ್ಲೌಸ್ ಫುಲ್ಲು ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಇದಕ್ಕೆ ನಾನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಆಮೇಲೆ ಅಟ್ಯಾಚ್ ಮಾಡ್ತೀನಿ. Thank you. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.